ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು KCET ಹಾಗೂ ನೀಟ್ ಡಾಕ್ಯುಮೆಂಟ್ಸ್ಗಳು ಏನೆಲ್ಲ ಬೇಕಾಗುತ್ತೆ ಅಡ್ಮಿಷನ್ಗೆ ಹೋಗಲು, ಅಂದ್ರೆ ಕಾಲೇಜಿಗೆ ನಾವು ಅಡ್ಮಿಷನ್ ಪಡೆದುಕೊಳ್ಳಲು ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಬೇಕಾಗತ್ತೆ, KCET ವಿದ್ಯಾರ್ಥಿಗಳು ಯಾವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕು, ನೀಟ್ ವಿದ್ಯಾರ್ಥಿಗಳು ಯಾವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕು, ಹಾಗೂ ಟೋಟಲ್ ಆಗಿ ಎಷ್ಟು ಸೆಟ್ ಜೆರಾಕ್ಸ್ ಮಾಡಿಸ್ಬೇಕು, ಅಟೆಸ್ಟೆಡ್ ಎಷ್ಟು ಮಾಡಿಸ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿ ಒಂದ್ ಕಡೆ ಬರೆದುಕೊಂಡು ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋನ ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡೋದ್ರಿಂದ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಇನ್ಫಾರ್ಮೇಶನ್ ಅಂದ್ರೆ ಡಾಕ್ಯುಮೆಂಟ್ ಬಗ್ಗೆ ಇರುವಂತಹ ಇನ್ಫಾರ್ಮೇಶನ್ ಅನ್ನು ಪ್ರತಿಯೊಬ್ಬ ಅಡ್ಮಿಷನ್ ಮಾಡಲು ಹೋಗ್ತಾ ಇರುವಂತಹ KCET ಹಾಗೂ ನೀಟ್ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಈಗ ಮುಖ್ಯವಾಗಿ KCET and NEET documents 2025 total ಆಗಿ KCET ಹಾಗೂ ನೀಟ್ಗೆ ಸಂಬಂಧಪಟ್ಟಂತ ಎರಡು ಡಾಕ್ಯುಮೆಂಟ್ಗಳು ಇದರಲ್ಲಿ ತಿಳಿಸಿದ್ದೀನಿ. ಆದರೆ ಒಳಗಡೆ ನಾನು ತಿಳಿಸ್ತಾ ಇರ್ತೀನಿ. ನೀಟ್ಗೆ ಕೆಲವೊಂದು ಸ್ಪೆಷಲ್ ಸಪರೇಟ್ ಡಾಕ್ಯುಮೆಂಟ್ಸ್ಗಳಿವೆ, ಅದನ್ನು ಕೂಡ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಈ ಒಂದು ದಾಖಲಾತಿ ಈ ಒಂದು ಅಡ್ಮಿಷನ್ಗೆ ಸಂಬಂಧಪಟ್ಟಂತ ಎಲ್ಲ ರೌಂಡ್ಸ್ ಕೂಡ ಇದು ಅವೈಲೇಬಲ್ ಆಗುತ್ತೆ. ಫಸ್ಟ್ ರೌಂಡ್ ಆಗಿರಲಿ, ಸೆಕೆಂಡ್ ರೌಂಡ್ ಆಗಿರಲಿ, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಆಗಿರಲಿ ಅಥವಾ ಮಾಪಪ್ ರೌಂಡ್ ಆಗಿರಲಿ, ಯಾವುದೇ ಒಂದು ರೌಂಡ್ ನಲ್ಲಿ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಿ ಕಾಲೇಜಿಗೆ ನೀವು ಪ್ರವೇಶಕ್ಕೆ ಹೋಗಬೇಕಾದ್ರೆ ಇವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ನೀವು ಹೋಗ್ಬೇಕಾಗತ್ತೆ. ಈಗ KEA ಪ್ರಕಾರ ಟೋಟಲ್ 2 ಸೆಟ್ ಜೆರಾಕ್ಸ್ ತೆಗೆದುಕೊಂಡು ಹೋಗ್ಬೇಕಂತ ತಿಳಿಸಿದ್ದಾರೆ. ಆದ್ರೆ ನೀವು ಎರಡೇ ಸೆಟ್ ಜೆರಾಕ್ಸ್ ಮಾಡಿಸಿ ಕಾಲೇಜಿಗೆ ನೀವು ಸಬ್ಮಿಟ್ ಮಾಡಿದ್ರೆ ಒರಿಜಿನಲ್ ಡಾಕ್ಯುಮೆಂಟ್ಗಳು ತೆಗೆದುಕೊಂತಾರೆ, 2 ಸೆಟ್ ಜೆರಾಕ್ಸ್ ಕೂಡ ತೆಗೆದುಕೊಳ್ತಾರೆ. ಆ ಒಂದು ವೇಳೆ ನಿಮ್ಮಲ್ಲಿ ಯಾವುದೇ ರೀತಿಯ ಜೆರಾಕ್ಸ್ ಉಳಿಯಲ್ಲ. ಇದು ಬಹಳಷ್ಟು ಮುಖ್ಯ, ವಿದ್ಯಾರ್ಥಿಗಳು ಗಮನಿಸಿ. ಟೋಟಲ್ ಆಗಿ 5 ಸೆಟ್ ಜೆರಾಕ್ಸ್ ಮಾಡಿಸಿ. ಮೊದಲನೇದಾಗಿ ನಾನು ತಿಳಿಸ್ತಾ ಇರುವಂತ ಲಿಸ್ಟ್ ಪ್ರಕಾರ ಕೆಲವು ಎಲ್ಲಾ ಡಾಕ್ಯುಮೆಂಟ್ಸ್ಗಳನ್ನು ಒಂದ್ ಕಡೆ ಮಾಡ್ಕೊಳ್ಳಿ. ಆಮೇಲೆ 5 ಸೆಟ್ ಜೆರಾಕ್ಸ್ ಮಾಡಿಸಿ, 5 ಸೆಟ್ ಜೆರಾಕ್ಸ್ ಮಾಡಿಸಿ, ಅದರಲ್ಲಿ 3 ಸೆಟ್ ಅಟೆಸ್ಟೆಡ್ ಮಾಡಿಸಿ. ಅಟೆಸ್ಟೆಡ್ ಅಂದ್ರೆ ಸರ್ಕಾರಿ ಅಧಿಕಾರಿಗಳಿಂದ ಸಹಿ ಹಾಗೂ ಸೀಲ್ ಹಾಕಿಕೊಳ್ಬೇಕು, ಅಥವಾ ಶಾಲಾ ಮುಖ್ಯೋಪಾಧ್ಯಾಯರಂತ ಅಂದ್ರೆ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಂತ ಸಹಿ ಕೂಡ ಅಥವಾ ಸೀಲ್ ಮಾಡಿಸ್ಬೋದು, ಅಥವಾ ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿಗಳಿಂದ ಕೂಡ ದೃಢೀಕೃತ ಮಾಡಬಹುದು, ಅಟೆಸ್ಟೆಡ್ ಮಾಡಿಸ್ಬೋದು, ಕೋರ್ಟ್ ಅಟೆಸ್ಟೆಡ್ ಕೂಡ ಮಾಡಿಸ್ಬೋದು. ಅಂದ್ರೆ ನಿಮ್ಮ ಜೆರಾಕ್ಸ್ ಪೇಜ್ ನಲ್ಲಿ ಜೆರಾಕ್ಸ್ ಹಾಳೆಯಲ್ಲಿ ಅವರು ಸಹಿ ಹಾಗೂ ಅವರ ಒಂದು ಸೀಲ್ ಹಾಕಿ ಕೊಡ್ತಾರೆ. ಒರಿಜಿನಲ್ ಅಲ್ಲೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಅನ್ನು ನೋಡಿ ಜೆರಾಕ್ಸ್ ಅಲ್ಲಿ ಅವರು ಸಹಿ ಹಾಗೂ ಮುದ್ರೆಯನ್ನು ಹಾಕಿ ಕೊಡ್ತಾರೆ, ಅದು ಅಟೆಸ್ಟೆಡ್ ಆಗುತ್ತೆ. ಯಾಕಂದ್ರೆ ಕೆಲವೊಂದು ಕಾಲೇಜ್ಗಳಲ್ಲಿ ಅಟೆಸ್ಟೆಡ್ ಕೇಳ್ತಾರೆ, ಕೆಲವೊಂದು ಕಾಲೇಜ್ಗಳಲ್ಲಿ ಜೆರಾಕ್ಸ್ ಮಾತ್ರ ಕೇಳ್ತಾರೆ. ಆದ ಕಾರಣಕ್ಕಾಗಿ 5 ಸೆಟ್ ಜೆರಾಕ್ಸ್ ತೆಗೆದುಕೊಂಡು ಹೋಗಿ, ಅದರಲ್ಲಿ 3 ಸೆಟ್ ಅಟೆಸ್ಟೆಡ್, 2 ಸೆಟ್ ಜೆರಾಕ್ಸ್ ತೆಗೆದುಕೊಂಡು ಹೋಗಿ, ಅದರಲ್ಲಿ ಯಾವ ಡಾಕ್ಯುಮೆಂಟ್ ಅಲ್ಲಿ ಕೇಳ್ತಾರೆ ಅದನ್ನು ಕೊಡಿ. ಉಳಿದಂತೆ ನಿಮ್ಮಲ್ಲಿ ಕೂಡ ಡಾಕ್ಯುಮೆಂಟ್ಸ್ ಇರಬೇಕು. ಮುಂದೆ ಸ್ಕಾಲರ್ಶಿಪ್ ಆಗಿರಲಿ ಅಥವಾ ಹಾಸ್ಟೆಲ್ ಅಪ್ಲಿಕೇಶನ್ ಆಗಿರಲಿ, ಮುಂದೆ ಏನಾದರೂ ಅಪ್ಲಿಕೇಶನ್ ಹಾಕೋದಿದ್ರೆ ನಿಮ್ಗೆ ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ನಿಮ್ಮಲ್ಲಿ ಕೂಡ 2 ಸೆಟ್ ಜೆರಾಕ್ಸ್ ಅಥವಾ ಅಟೆಸ್ಟೆಡ್ ಇರಬೇಕು. ಓಕೆ, ಒಟ್ಟಿನಲ್ಲಿ ಇಲ್ಲಿ ಮುಖ್ಯವಾಗಿ ಈಗ ಅಟೆಸ್ಟೆಡ್ ಎಲ್ಲಿ ಮಾಡಿಸ್ಬೇಕು ಅನ್ನೋ ಬಗ್ಗೆ ತಿಳಿಸಿದ್ದೀನಿ. ಕಾಲೇಜಿಗೆ ಪ್ರವೇಶಕ್ಕೆ ತೆಗೆದುಕೊಂಡು ಹೋಗಬೇಕಾದಂತ ದಾಖಲಾತಿಗಳು ಯಾವುದೇ ಒಂದು ರೌಂಡ್ ಆಗಿರಲಿ, ಆ ಒಂದು ಅಡ್ಮಿಷನ್ ಏನು ತೆಗೆದುಕೊಂಡು ಹೋಗಬೇಕಾದ ದಾಖಲಾತಿಗಳು. ಮೊನ್ನೆದಾಗಿ KEA confirmation slip ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಗೊತ್ತಿರುವಂತೆ ಯಾವ ವಿದ್ಯಾರ್ಥಿಗಳು ಚಾಯ್ಸ್ ಒಂದು ಕ್ಲಿಕ್ ಮಾಡ್ತೀರಾ, ಪೇಮೆಂಟ್ ಮಾಡ್ತೀರಾ, ಪೇಮೆಂಟ್ ಆದ ನಂತರ ಕನ್ಫರ್ಮೇಶನ್ ಸ್ಲಿಪ್ ಬರುತ್ತೆ. ಆ ಒಂದು ಸ್ಲಿಪ್ ಕಂಪಲ್ಸರಿ ಆಗಿ ಇದಕ್ಕೆ ಬೇಕಾಗುತ್ತೆ. ಫಸ್ಟ್ನೇದಾಗಿ ಎರಡನೇದಾಗಿ KCET ಅಥವಾ ನೀಟ್ಗೆ ಸಂಬಂಧಪಟ್ಟಂತ ಸೀಟ್ ಅಲಾಟೆಡ್ ಪ್ರಿಂಟ್. ನಿಮಗೆ ಫಸ್ಟ್ ರೌಂಡ್ ಅಥವಾ ಸೆಕೆಂಡ್ ರೌಂಡ್ ಯಾವುದೇ ಒಂದು ರೌಂಡಲ್ಲಿ ಅಲಾಟ್ಮೆಂಟ್ ಆಗಿರುವಂಥ ಆ ಒಂದು ರಿಸಲ್ಟ್ ಕಾಪಿ, ನಿಮ್ಮ ಅಲಾಟ್ಮೆಂಟ್ ಆಗಿರುವಂಥ ಕಾಪಿ, ಎಷ್ಟನೇ ಆಪ್ಷನ್ ಅಲಾಟ್ ಆಗಿದೆ, ಏನಿಲ್ಲ, ಯಾವ ಕೆಟಗರಿ ಅಲಾಟ್ ಆಗಿದೆ ಅನ್ನೋ ಬಗ್ಗೆ ಒಂದು ರಿಸಲ್ಟ್ ಬಂದಿರುತ್ತಲ್ಲ, ಆ ಒಂದು ಪ್ರಿಂಟ್ಔಟ್ ಕೂಡ ಅದಕ್ಕೆ ರಿಸಲ್ಟ್ ಕಾಪಿ ಕಂಪಲ್ಸರಿಯಾಗಿ ಅಟ್ಯಾಚ್ ಮಾಡೋದಿರುತ್ತೆ. ಆಮೇಲೆ KCETಗೆ ಹಾಗೂ ನೀಟ್ ಸಂಬಂಧಪಟ್ಟಂತ ಚಲನ್ ಕಾಪಿ, ನೀವು ಪೇಮೆಂಟ್ ಮಾಡಿರುವಂತ ಅದು ಅಮೌಂಟ್ ಎಷ್ಟಿರುತ್ತೆ ಅಷ್ಟು ಪೇಮೆಂಟ್ ಮಾಡಿರ್ತಾರಲ್ಲ, ಆ ಒಂದು ಪೇಮೆಂಟ್ ಮಾಡಿರುವಂತ ಬ್ಯಾಂಕ್ ಕಾಪಿ ಅವ್ರು ತೆಗೆದುಕೊಂಡಿರ್ತಾರೆ. College copy and student copy ನಿಮ್ಮಲ್ಲಿ ಇರುತ್ತೆ. ಆ ಒಂದು ಚಲನ್ ಕಾಪಿ ನೀವು ಇದಕ್ಕೆ ಅಟ್ಯಾಚ್ ಮಾಡಬೇಕು. ಒಂದು ವೇಳೆ ಕೆಲವು ವಿದ್ಯಾರ್ಥಿಗಳು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿರ್ತಾರೆ. ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿದವರು ಸ್ಕ್ರೀನ್ ಶಾಟ್ ಕೂಡ ತೆಗೆದುಕೊಳ್ಬೇಕು. ಫೋನ್ ಪೇ ಸ್ಕ್ರೀನ್ ಶಾಟ್ ಕೂಡ ನೀವು ಅದಕ್ಕೆ ಅಟ್ಯಾಚ್ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳು ಇದರ ಗಮನಿಸಿ, ಯಾಕಂದ್ರೆ ಟ್ರಾನ್ಸಾಕ್ಷನ್ ಐಡಿಯಲ್ಲಿ ಬೇಕಾಗುತ್ತೆ ಅಡ್ಮಿಷನ್ ಟೈಮಲ್ಲಿ. ಆದ ಕಾರಣಕ್ಕೆ ಪೇಮೆಂಟ್ ಆನ್ಲೈನ್ದಲ್ಲಿ ಮಾಡಿದ್ರೆ ಅದನ್ನೊಂದು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ಅದು ಪೇಮೆಂಟ್ ಅಲ್ಲಿ ಆನ್ಲೈನ್ ಮಾಡಿದ ಬಗ್ಗೆ ನಿಮ್ಮ ಕಂಪ್ಯೂಟರ್ ಸ್ಕ್ರೀನ್ ಅಲ್ಲಿ ಒಂದು ಸ್ಕ್ರೀನ್ ಶಾಟ್ ಕಂಪಲ್ಸರಿ ತೆಗೆದುಕೊಳ್ಳಿ, ಆ ಒಂದು ಪ್ರಿಂಟ್ಔಟ್ ತೆಗೆದುಕೊಳ್ಳಿ. ಅಥವಾ ನೀವು ಫೋನ್ ಪೇ ಮಾಡಿದ ಬಗ್ಗೆ ಅದರ ಕೂಡ ಸ್ಕ್ರೀನ್ ಶಾಟ್ ನೀವು ಸಪ್ರೇಟ್ ಆಗಿ ತೆಗೆದುಕೊಳ್ಳಿ. ಓಕೆ, ಆಮೇಲೆ KCET ಹಾಗೂ ನೀಟ್ಗೆ ಸಂಬಂಧಪಟ್ಟಂತ ಫೈನಲ್ ಅಪ್ಲಿಕೇಶನ್ ಪ್ರಿಂಟ್ಔಟ್, KCETಯ ಫೈನಲ್ ಅಪ್ಲಿಕೇಶನ್ ಪ್ರಿಂಟ್ಔಟ್ 4 ಪೇಜಿನ ಎಲ್ಲ ನೀವು ಫಸ್ಟ್ ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಆ ಒಂದು ಅಪ್ಲಿಕೇಶನ್ ಪ್ರಿಂಟ್ಔಟ್ ಇದಕ್ಕೆ ಬೇಕಾಗುತ್ತೆ. ಕೆಲವು ವಿದ್ಯಾರ್ಥಿಗಳು ನೀಟ್ ವಿದ್ಯಾರ್ಥಿಗಳಿಗೆ KCET NEET link ಮಾಡಿ ರಿಜಿಸ್ಟ್ರೇಷನ್ ಮಾಡಿ ನೀವು ಒಂದು ನೀಟ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ, ಆ ಒಂದು ನೀಟ್ ಅಪ್ಲಿಕೇಶನ್ ಕೂಡ ಅದಕ್ಕೆ ಕಂಪಲ್ಸರಿ ಆಗಬೇಕು. ಅದರಲ್ಲಿ ನಿಮ್ಮ ಒಂದು ನೀಟ್ ರೋಲ್ ನಂಬರ್ ಆಗಿರಲಿ, ನಿಮ್ಮ ಒಂದು ನೀಟ್ ರ್ಯಾಂಕಿಂಗ್ ಆಗಿರಲಿ, ಅದರಲ್ಲಿ ಮೆನ್ಷನ್ ಆಗಿರುವಂತ ಆ ಒಂದು NEET final printout KE application ಕೂಡ ಅದಕ್ಕೆ ಬೇಕಾಗುತ್ತೆ. ಓಕೆ, KCET ವಿದ್ಯಾರ್ಥಿಗಳಿಗೆ KCET application, NEET ವಿದ್ಯಾರ್ಥಿಗಳಿಗೆ ನೀಟ್ ರ್ಯಾಂಕಿಂಗ್ ಅಂದಿರುವಂತ ಅಪ್ಲಿಕೇಶನ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಯಾವ್ದು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಾಗ ಪ್ರಿಂಟ್ಔಟ್ ತೆಗೆದುಕೊಂಡಿರೋ ಬಗ್ಗೆ ಗೊತ್ತಿದೆ. ಇನ್ನಿತರ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ಮತ್ತೊಂದ್ಸಲ ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ. ಓಕೆನಾ? KCET hall ticket and NEET hall ticket 2025. KCET hall ticket, NEET ವಿದ್ಯಾರ್ಥಿಗಳಿಗೆ NEET hall ticket, KCET hall ticket ಕೂಡ ಬೇಕು, ನೀಟ್ ಹಾಲ್ ಟಿಕೆಟ್ ಕೂಡ ಬೇಕು. ಯಾವೆಲ್ಲ ವಿದ್ಯಾರ್ಥಿ ನೀಟ್ ಬರೆದಿದ್ರೆ ಅವ್ರಿಗೆ ನೀಟ್ ಹಾಲ್ ಟಿಕೆಟ್, KCET ಬರೆದವ್ರಿಗೆ KCET hall ticket, ಅಥವಾ ಎರಡು ಇದ್ರು ಓಕೆ. ಓಕೆ, ಆಮೇಲೆ ಸ್ಟೂಡೆಂಟ್ 8 ಫೋಟೋ, 8 ಅಥವಾ 16 ಫೋಟೋ ತೆಗೆದುಕೊಂಡು ಹೋಗಿ. ನೀಟ್ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ ಕಾಪಿ ಕೇಳಬಹುದು, CET ವಿದ್ಯಾರ್ಥಿಗಳಿಗೆ 8 ಕಾಪೀಸ್ ಕೇಳಬಹುದು. ಹೆಚ್ಚು ಕಡಿಮೆ ಸ್ಟೂಡೆಂಟ್ಸ್ ಫೋಟೋ ಹೆಚ್ಚಿಗೆ ತೆಗೆದುಕೊಂಡು ಹೋಗಿ. ಓಕೆ, ಆಮೇಲೆ KCET verification slip ಅಥವಾ NEET verification slip. KCET verification slip ಕೂಡ ಬೇರೆ ಇದೆ, ನೀಟ್ ವೆರಿಫಿಕೇಶನ್ ಸ್ಲಿಪ್ ಕೂಡ ಬೇರೆ ಇದೆ. ಆಲ್ರೆಡಿ ವಿದ್ಯಾರ್ಥಿಗಳು ಡೌನ್ಲೋಡ್ ಮಾಡ್ಕೊಂಡಿದ್ರೆ ಆ ಒಂದು ವೆರಿಫಿಕೇಶನ್ ಸ್ಲಿಪ್ ಕಂಪಲ್ಸರಿ ಅಲ್ಲಿ ಅಟ್ಯಾಚ್ ಮಾಡಿರ್ಬೇಕು. ಆಮೇಲೆ SSLC marks card, ಇವೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ತೆಗೆದುಕೊಂಡು ಹೋಗಲೇಬೇಕು. ಇದರ ಜೊತೆಗೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಅಂತೂ ಕಂಪಲ್ಸರಿ ಕಡ್ಡಾಯವಾಗಿ ತೆಗೆದುಕೊಳ್ತಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಒರಿಜಿನಲ್ ಡಾಕ್ಯುಮೆಂಟ್ ಬಿಟ್ಟು ಹೋಗಬೇಡಿ. ಓಕೆ, ಇಲ್ಲಿ 10ನೇ ತರಗತಿಯ SSLC marks card, ಆಮೇಲೆ SSLC ಯಾವುದೇ ಆಗಿರಲಿ, ಸ್ಟೇಟ್ ನಿಮ್ಮ ಸ್ಟೇಟ್ ಆಗಿರಲಿ, CBSE ಆಗಿರಲಿ ಅಥವಾ ICSE ಆಗಿರಲಿ, PUC marks card, ಓಕೆ, PUC marks card ಕೂಡ ತೆಗೆದುಕೊಂಡು ಹೋಗ್ಬೇಕು. ಆಮೇಲೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್, ಯಾವ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ನೀವು ಈ ಒಂದು KCET application ಅಲ್ಲಿ ಹಾಕಿದ್ದೀರಾ ಅದೇ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗ್ಬೇಕು. ಬೇರೆ ಕಾಸ್ಟ್ ಇನ್ಕಮ್ ತೆಗೆದುಕೊಂಡು ಹೋದ್ರೆ ಅಲ್ಲಿ ನೀವು ಅಟ್ಯಾಚ್ ಮಾಡ್ಬೋದು. ಒಂದು ವೇಳೆ ಒಂದು ತಿಂಗಳಲ್ಲಿ ಎಂಡ್ ಆಗುತ್ತೆ ಅಂತ ಇದ್ದಲ್ಲಿ ನೀವು ಹೊಸ ಕಾಸ್ಟ್ ಇನ್ಕಮ್ ತೆಗೆದುಕೊಂಡು ಹೋಗ್ಬೋದು. ಹಳೆ ಕಾಸ್ಟ್ ಕೂಡ ಅಲ್ಲಿ ಕಂಪಲ್ಸರಿ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿ ಕಂಪಲ್ಸರಿ ಅಲ್ಲಿ ಚೆಕ್ ಮಾಡ್ತಾರೆ. ಓಕೆ, ಆಮೇಲೆ HK certificate 371J certificate ಯಾವೆಲ್ಲ ವಿದ್ಯಾರ್ಥಿಗಳು ತೆಗೆಸ್ಕೊಂಡಿರ್ತೀರ ಆ ಒಂದು HK certificate ಕೂಡ ಅಲ್ಲಿ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಿ. ಯಾವೆಲ್ಲ ವಿದ್ಯಾರ್ಥಿಗಳು ಕನ್ನಡ ಮೀಡಿಯಂ ರಿಸರ್ವೇಷನ್ ಕ್ಲೇಮ್ ಮಾಡಿ PUC ಕಾಲೇಜುಗಳಲ್ಲಿ ವೆರಿಫೈ ಮಾಡಿರ್ತಾರೆ, ವೆರಿಫಿಕೇಶನ್ ಸ್ಲಿಪ್ ಕೂಡ ಎಸ್ ಅಂತ ಬಂದಿರುತ್ತೆ. ಆ ವಿದ್ಯಾರ್ಥಿಗಳು BO signature ಮಾಡಿರುವಂತ ಈ ಒಂದು ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಸಪ್ರೇಟ್ ಆಗಿ 1 to 10 ಇರುವಂತ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಅಲ್ಲಿ KA ಪ್ರಕಾರದಲ್ಲಿ ತೆಗೆದುಕೊಂಡು ಹೋಗ್ಬೇಕು. ರೂರಲ್ ಮೀಡಿಯಂ ಸರ್ಟಿಫಿಕೇಟ್ ಇದ್ದರೆ if available, ಅಂದ್ರೆ ರೂರಲ್ ಮೀಡಿಯಂ ನೀವು ಅನ್ವಯವಾಗ್ತಿದ್ರೆ ರೂರಲ್ ಮೀಡಿಯಂ ಗ್ರಾಮೀಣ ಮಾಧ್ಯಮ ಪ್ರಮಾಣ ಪತ್ರ ಕೂಡ 1ರಿಂದ 10ನೇ ತರಗತಿವರೆಗೆ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಆಮೇಲೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಸ್ಟಡಿ ಸರ್ಟಿಫಿಕೇಟ್, ಇದು perform for study certificate 1 to 10th ವರೆಗೆ ಅಥವಾ 1 to 12th ವರೆಗೆ ಕರ್ನಾಟಕದಲ್ಲಿ ಕಲ್ತಿರೋ ಬಗ್ಗೆ ನೀವು ಆಲ್ರೆಡಿ ತೆಗೆದುಕೊಂಡಿರ್ತೀರ. ಅದಕ್ಕೂ ಕೂಡ ನಿಮ್ಮ ಶಾಲೆ ಮುಖ್ಯೋಪಾಧ್ಯಾಯರಂತ ಹಾಗೂ BO signature ಕಡೆಯಿಂದ ಹಾಗೂ DDP first year second year ವಿದ್ಯಾರ್ಥಿಗಳು DDP signature ಮಾಡ್ಕೊಂಡಿರ್ತಾರೆ. ಆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸ್ಟಡಿ ಸರ್ಟಿಫಿಕೇಟ್ಗಳನ್ನು ಒಂದ್ ಕಡೆ ಸಪ್ರೇಟ್ ಮಾಡ್ಕೊಳ್ಳಿ. ನಮ್ಮಲ್ಲಿ 12th and 11th ಇಲ್ಲ, ನಮ್ಮಲ್ಲಿ 1 to 10th ಮಾತ್ರ ಇದೆ ಅಂತಂದ್ರೂ ಕೂಡ ಓಕೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಒಂದ್ ವೇಳೆ ಅವ್ರು ಕೇಳಿದ್ರೆ ನೀವು ಆಮೇಲೆ ತಂದು ಕೂಡ ಕೊಡ್ಬೋದು. ಓಕೆ, 1 to 10th ಆದರೂ ಕಂಪಲ್ಸರಿ ಆಗಿ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋಗ್ಲೇಬೇಕು. ಆಮೇಲೆ ಸ್ಟೂಡೆಂಟ್ ಆಧಾರ್ ಕಾರ್ಡ್, ಆಮೇಲೆ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್. ಆಧಾರ್ ಕಾರ್ಡಲ್ಲಿ ಒರಿಜಿನಲ್ ನೋಡಿ ಜೆರಾಕ್ಸ್ ತೆಗೆದುಕೊಳ್ತಾರೆ. ಬ್ಯಾಂಕ್ ಪಾಸ್ಬುಕ್, ಆಮೇಲೆ ಇದು ಪಾಯಿಂಟ್ಸ್ ನೀವು ಸಪ್ರೇಟಾಗಿ ಬರ್ಕೊಳ್ಳಿ. ಸ್ಟೂಡೆಂಟ್ಸ್ ಆಧಾರ್ ಕಾರ್ಡ್ ಆಯಿತು. ಆಮೇಲೆ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಆಗಿರಲಿ, ಹಾಗೂ father and mother 4 or 8 photos, ತಂದೆ ಹಾಗೂ ತಾಯಿಯ, ತಂದೆ ಫೋಟೋಸ್ ಕೂಡ ತೆಗೆದುಕೊಂಡು ಹೋಗಿ, ತಾಯಿಯ ಫೋಟೋಸ್ ಕೂಡ ತೆಗೆದುಕೊಂಡು ಹೋಗಿ. ಅಲ್ಲಿ ಕೇಳಬಹುದು, ಕೆಲವೊಂದು ವೇಳೆಯಲ್ಲಿ ಕೇಳ್ತಾರೆ. ಕೇಳಿದಾಗ ನೀವು ಅಲ್ಲಿ 4 ಅಥವಾ 8 ಕಾಪೀಸ್ ಅಲ್ಲಿ ನಿಮ್ಮಲ್ಲಿ ಇರಬೇಕು. ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ಅಲ್ಲಿ ಸಬ್ಮಿಟ್ ಮಾಡಬೇಕು ಆ ಕಾಲೇಜ್ನಲ್ಲಿ. ಆಮೇಲೆ UDID card, ಅಂಗವಿಕಲ ವಿದ್ಯಾರ್ಥಿಗಳಿಗೆ UDID card already ಅವರು ವೆರಿಫಿಕೇಶನ್ ಮಾಡ್ಕೊಂಡಿರ್ತಾರೆ. ಒಂದು ಅಂಗವಿಕಲ ವಿದ್ಯಾರ್ಥಿಗಳಿದ್ದವರು UDID card ಕೂಡ ಲಗತ್ತಿಸಬೇಕಾಗತ್ತೆ. ಆಮೇಲೆ ಚಾಯ್ಸ್ ಪ್ರಿಂಟ್ ಕಾಪಿ, ಚಾಯ್ಸ್ 1 ಕ್ಲಿಕ್ ಮಾಡಿದವರು ಫಸ್ಟ್ ಒಂದು ಚಾಯ್ಸ್ 2 ಮಾಡಿ ಆ ಒಂದು ಪ್ರಿಂಟ್ಔಟ್ ಚಾಯ್ಸ್ ಮಾಡಿದ ಬಗ್ಗೆ ಪ್ರಿಂಟ್ಔಟ್ ನೀವು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ. ಆ ಒಂದು ಚಾಯ್ಸ್ ಪ್ರಿಂಟ್ ಕಾಪಿ ಕೂಡ ಇದಕ್ಕೆ ಅಟ್ಯಾಚ್ ಮಾಡಿ. ಓಕೆ, KCET ranking printout, KCETಯ ranking printout ಅಂದರೆ ಇಂಜಿನಿಯರಿಂಗ್ ಎಷ್ಟು, ಅಗ್ರಿಗೆ ಎಷ್ಟು, ಬಿ ಫಾರ್ಮ್ ಎಷ್ಟು, ಡಿ ಫಾರ್ಮ್ ಎಷ್ಟು, ನರ್ಸಿಂಗ್ ಎಷ್ಟು ಅಂತೇಳಿ ಒಂದು ಫಸ್ಟಿಗೆ ನೀವು KCET result copy ನೋಡಿರ್ತೀರಲ್ಲ, ಆ ಒಂದು KCET result copy ಕೂಡ ಅದಕ್ಕೆ ಅಟ್ಯಾಚ್ ಮಾಡಬೇಕು, ಅಥವಾ ಅದೇ ಕಾಪಿಯನ್ನು ಕಂಪಲ್ಸರಿ ಅಟ್ಯಾಚ್ ಮಾಡಬೇಕು. ಆಮೇಲೆ ನೀಟ್ ರಿಸಲ್ಟ್ ಕಾಪಿ, ನೀಟ್ ವಿದ್ಯಾರ್ಥಿಗಳು ನೀಟ್ ಸ್ಕೋರ್ ಕಾರ್ಡ್ ಕಂಪಲ್ಸರಿ ಅಟ್ಯಾಚ್ ಮಾಡಬೇಕು. ನೀಟ್ ಮಾರ್ಕ್ಸ್ ಕಾರ್ಡ್, ನಿಮ್ಮ ಎಷ್ಟು ಅಂಕ ಬಂದಿವೆ, ಆಲ್ ಇಂಡಿಯಾ ರ್ಯಾಂಕಿಂಗ್ ಅಥವಾ ನಿಮ್ಮ ಒಂದು 720ಗೆ ಎಷ್ಟು ಮಾರ್ಕ್ಸ್ ಬಂದಿದೆ ಅನ್ನೋ ಬಗ್ಗೆ ಸ್ಕೋರ್ ಕಾರ್ಡ್ ತೆಗೆದುಕೊಂಡಿರ್ತಾರಲ್ಲ, ಆ ಒಂದು score card NEET result copy compulsory attach ಮಾಡಬೇಕು.
ಮೆನಾರಿಟಿ ಸರ್ಟಿಫಿಕೇಟ್, ಮೆನಾರಿಟಿ ವಿದ್ಯಾರ್ಥಿಗಳಿಗೆ ಮೆನಾರಿಟಿ ಸರ್ಟಿಫಿಕೇಟ್ ಅನ್ವಯವಾಗುತ್ತೆ. ಆ ವಿದ್ಯಾರ್ಥಿಗಳು ಮಾತ್ರ ಮೆನಾರಿಟಿ ಸರ್ಟಿಫಿಕೇಟ್ಗಳು ತೆಗೆದುಕೊಂಡು ಹೋಗಬೇಕು. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಮೆನಾರಿಟಿ ಸರ್ಟಿಫಿಕೇಟ್ ಅಪ್ಲಿಕೇಬಲ್ ಆಗಲ್ಲ. ಆಮೇಲೆ student PAN card or voter ID, ಇದು ಕೆಲವೊಂದು ಕಾಲೇಜ್ಗಳು ಕೇಳ್ತಾರೆ. ಆದ ಕಾರಣಕ್ಕಾಗಿ ನಿಮ್ಮಲ್ಲಿ ವಿದ್ಯಾರ್ಥಿಯ ಪ್ಯಾನ್ ಕಾರ್ಡ್ ಅಥವಾ ವಿದ್ಯಾರ್ಥಿ ವೋಟರ್ ID ಇದ್ರೆ ತೆಗೆದುಕೊಂಡು ಹೋಗ್ಬೋದು, ಇಲ್ಲದಿದ್ದರೆ ಆಧಾರ್ ಕಾರ್ಡ್ ಮಾತ್ರ ತೆಗೆದುಕೊಂಡು ಹೋಗ್ಬೋದು. ತಂದೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಹಾಗೂ ವೋಟರ್ ID. ಇಲ್ಲಿ ವಿದ್ಯಾರ್ಥಿ ಗಮನಿಸಿ, ನೀಟ್ ಅಡ್ಮಿಷನ್ ಮಾಡಲು ಹೋಗ್ತಾರಂತ ವಿದ್ಯಾರ್ಥಿಗಳಿಗೆ ಹೆಚ್ಚಾನೆಚ್ಚು ಎಲ್ಲ ಕಾಲೇಜುಗಳಲ್ಲಿ ತಂದೆಯ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಹಾಗೂ ವೋಟರ್ ID ಕೂಡ ಕೇಳ್ತಾ ಇದ್ದಾರೆ, ಅವರು ಕೂಡ ತೆಗೆದುಕೊಂಡು ಹೋಗಿ. ಆಮೇಲೆ ಡೊಮಿಸೈಲ್ ಸರ್ಟಿಫಿಕೇಟ್ ನೀಟ್ ವಿದ್ಯಾರ್ಥಿಗಳಿಗೆ ತಂದೆ ಹಾಗೂ ತಾಯಿ ಆಧಾರ್ ಕಾರ್ಡ್, ಇಲ್ಲಿ ಕಂಪಲ್ಸರಿಯಾಗಿ ವಿದ್ಯಾರ್ಥಿ ಗಮನಿಸಿ, ತಂದೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಹಾಗೂ ವೋಟರ್ ID, ತಾಯಿಯ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಹಾಗೂ ವೋಟರ್ ID ಇದು ಕೂಡ ತೆಗೆದುಕೊಂಡು ಹೋಗಿ. ಇಲ್ಲಿ ಲಿಸ್ಟ್ ಅಲ್ಲಿ ಬರ್ದಿಲ್ಲ, ಆದ್ರೆ ಎರಡು ಕೂಡ ತೆಗೆದುಕೊಂಡು ಹೋಗ್ಲೇಬೇಕು. ಓಕೆ, ಆಮೇಲೆ ಡೊಮಿಸೈಲ್ ಸರ್ಟಿಫಿಕೇಟ್ ನೀಟ್ ವಿದ್ಯಾರ್ಥಿಗಳಿಗೆ ಡೊಮಿಸೈಲ್ ಸರ್ಟಿಫಿಕೇಟ್ ಅಂತೇಳಿ ಕೆಲವೊಂದು ಕಾಲೇಜುಗಳು ಕೇಳ್ತಾ ಇದ್ದಾರೆ, ನೀಟ್ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಆ ವಿದ್ಯಾರ್ಥಿಗಳು ಡೊಮಿಸೈಲ್ ಸರ್ಟಿಫಿಕೇಟ್ ಇದ್ರೆ ತೆಗೆದುಕೊಂಡು ಹೋಗಿ, ಒಂದು ವೇಳೆ ಇರದಿದ್ದರೆ ನೀವು ಹಾಗೆಯೇ ಕೂಡ ಹೋಗ್ಬೋದು. ಅಲ್ಲಿ ನೀವು ಒಂದು ವೇಳೆ ಡೊಮಿಸೈಲ್ ಸರ್ಟಿಫಿಕೇಟ್ ಕೇಳಿದ್ರೆ ನೀವು ಆಮೇಲೆ ಕೂಡ ತೆಗೆಸಿ ಕೂಡ ಅಲ್ಲಿ ಸಬ್ಮಿಟ್ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಮತ್ತೆ ನೀವು ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಲೇಬೇಕು ಅಂತ ಹೇಳಿ ಅಡ್ಮಿಷನ್ ಮೀರುವವರೆಗೂ ವೇಟ್ ಮಾಡಬೇಡಿ. ನಿಮ್ಮಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಇದೆ ಅವು ತೆಗೆದುಕೊಂಡು ಹೋಗಿ ಸಬ್ಮಿಟ್ ಮಾಡಿ. ಉಳಿದಂತೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಆಮೇಲೆ ನೀವು ಕೂಡ ಸಬ್ಮಿಟ್ ಮಾಡ್ಬೋದು. ನಿಗದಿತ ಅವಧಿ ಒಳಗಡೆ ನೀವು ಸಬ್ಮಿಟ್ ಮಾಡಿ ನಿಮ್ಮ ಅಡ್ಮಿಷನ್ ಕನ್ಫರ್ಮ್ ಮಾಡ್ಕೊಳ್ಳಿ ಮೊದಲಿಗೆ. ಓಕೆ, ಆಮೇಲೆ ನೀಟ್ ವಿದ್ಯಾರ್ಥಿಗಳಿಗೆ ನೀಟ್ ಸ್ಟೂಡೆಂಟ್ಸ್ ಆಲ್ ಡಾಕ್ಯುಮೆಂಟ್ಸ್ ಒಂದು ಪೆನ್ ಡ್ರೈವ್ ಅಲ್ಲಿ ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ. ನೀಟ್ ವಿದ್ಯಾರ್ಥಿಗಳು ಅಂದ್ರೆ MBBS ಅಥವಾ BDS ಅಥವಾ MBBS ವಿದ್ಯಾರ್ಥಿಗಳಿಗೆ ಹೆಚ್ಚಾನೆಚ್ಚು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸ್ಕ್ಯಾನ್ ಮಾಡಿ PDF ಅಥವಾ ಒಂದು PDF ಮಾಡಿ ಒಂದು ಪೆನ್ ಡ್ರೈವ್ ಅಲ್ಲಿ ಹಾಕಬೇಕು ಅಥವಾ ಒಂದು CD drive ಅಲ್ಲಿ ಹಾಕೋದಿರುತ್ತೆ. ಅದು ಕಾಲೇಜಿಗೆ ಹೋದಾಗ ಅಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಎಲ್ಲ ಮೂಲ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ಅದರಲ್ಲಿ ಸ್ಕ್ಯಾನ್ ಮಾಡಿಸಿ ಅಪ್ಲೋಡ್ ಮಾಡಿ ಆ ಒಂದು ಸ್ಕ್ಯಾನ್ ಮಾಡಿಸುವಂತ ಪೆನ್ ಡ್ರೈವ್ ಕಾಪಿಯಲ್ಲಿ ಕಾಲೇಜ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಓಕೆ, ಹಾಗೂ MBBS ಹಾಗೂ BDS ವಿದ್ಯಾರ್ಥಿಗಳಿಗೆ ಅನೆಕ್ಸರ್ 1 ಮತ್ತು ಅನೆಕ್ಸರ್ 9 ಅಂತೇಳಿ ಒಂದು ಬಾಂಡ್ ಪೇಪರ್ ಇರುತ್ತೆ. ಆಲ್ರೆಡಿ ನೀಟ್ ಒಂದು ಇನ್ಫಾರ್ಮೇಶನ್ ಬುಲೆಟಿನ್ ಅಲ್ಲಿ ಕೊಟ್ಟಿರ್ತಾರೆ. ಅದರ ಬಗ್ಗೆ ನಿಮಗೆ ಇನ್ನೊಂದ್ಸಲ ಮತ್ತೆ ತಿಳಿಸ್ತೇನೆ, ಡೌಟ್ ಇದ್ರೆ. 100 RS bond affidavit information in given KEA information bulletin ಅಲ್ಲಿ ಆಲ್ರೆಡಿ ಕೊಟ್ಟಿರ್ತಾರೆ. ಅನೆಕ್ಸರ್ 1 ಮತ್ತು ಅನೆಕ್ಸರ್ 9 ಬಗ್ಗೆ ತೆಗೆದುಕೊಂಡು ಅದ್ರ ಬಗ್ಗೆ ಸಪರೇಟ್ ಆಗಿ ಒಂದು ಬಾಂಡ್ ಕೂಡ ತೆಗೆದುಕೊಂಡು ಹೋಗಬೇಕು. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು ಕಂಪಲ್ಸರಿ ಆಗಿ ವಿದ್ಯಾರ್ಥಿಗಳು ತೆಗೆದುಕೊಂಡು ಹೋಗಬೇಕು. ಆಲ್ರೆಡಿ ನಾನು ತಿಳಿಸಿದ್ದೀನಿ. ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ಒಂದ್ ಕಡೆ ಮಾಡಿ 5 ಸೆಟ್ ಜೆರಾಕ್ಸ್ ಮಾಡಿಸಿ, ಅದರಲ್ಲಿ 3 ಸೆಟ್ ಅಟೆಸ್ಟೆಡ್ ಮಾಡಿಸಿ, 2 ಸೆಟ್ ಜೆರಾಕ್ಸ್ ನಿಮ್ಮಲ್ಲಿ ಇರಲಿ. ಓಕೆ, ಅಲ್ಲಿ ಯಾವ ಜೆರಾಕ್ಸ್ ಕೇಳಿದ್ರೆ ಜೆರಾಕ್ಸ್ ಕೊಡಿ, ಅಟೆಸ್ಟೆಡ್ ಕೇಳಿದ್ರೆ ಅಟೆಸ್ಟೆಡ್ ಕೊಡಿ. ಒಟ್ಟಿನಲ್ಲಿ ನಿಮ್ಮಲ್ಲಿ ಕೂಡ 2 ಕಾಪಿ ಇರಬೇಕು. ಯಾಕಂದ್ರೆ ಒಂದು ಸಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅದು ಕೋರ್ಸ್ ಪೂರ್ತಿ ಮುಗಿಯೋವರೆಗೆ ಅವರು ಡಾಕ್ಯುಮೆಂಟ್ಸ್ಗಳು ಯಾವುದೇ ಡಾಕ್ಯುಮೆಂಟ್ಸ್ಗಳು ಕೊಡೋದಿಲ್ಲ. ಆದ ಕಾರಣಕ್ಕಾಗಿ ನಿಮ್ಮಲ್ಲಿ ಕೂಡ ಜೆರಾಕ್ಸ್ ಇರಬೇಕು. ಇಷ್ಟು ಅತಿ ಮುಖ್ಯವಾಗಿರುವಂಥ ಮಾಹಿತಿ ಇದೆ. ಪ್ರತಿಯೊಬ್ಬ KCET ಹಾಗೂ ನೀಟ್ ವಿದ್ಯಾರ್ಥಿಗಳು, ಯಾವೆಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಲು ಹೋಗ್ತಾ ಇದ್ದೀರಾ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಕೂಡ ಈ ಒಂದು ಮಾಹಿತಿಯ ಈ ಒಂದು ಡಾಕ್ಯುಮೆಂಟ್ ಇನ್ಫಾರ್ಮೇಶನ್ ಅನ್ನು ಸೆಂಡ್ ಮಾಡಿ. ಧನ್ಯವಾದಗಳು.